ಇರುವಾಗ ನಾವು ಬಾಲ್ಯದಲ್ಲಿ ಶಿಕ್ಷಣವನ್ನು ಪಡೆಯುವಾಗ ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಪ್ರೌಢ ಶಿಕ್ಷಣ ಆಗಿರ್ಬೋದು, ಪದವಿ ಶಿಕ್ಷಣ ಆಗಿರ್ಬೋದು, ಸ್ನಾತಕೋತ್ತರ ಶಿಕ್ಷಣ ಆಗಿರ್ಬೋದು, ಎಲ್ಲ ಪುಸ್ತಕಗಳಲ್ಲಿ ನಾವು ಟಿಪ್ಪು ಸುಲ್ತಾನ್ ಅವರನ್ನ ಕೇಳ್ತಿರ್ತಕ್ಕಂಥದ್ದು ಮೈಸೂರು ಹುಲಿ. ಆ ಮೈಸೂರಿನತಕ್ಕಂಥ ತಾಕತ್ತು ಭಾರತದ ಪ್ರತಿಯೊಬ್ಬ ಪ್ರಜೆಯಲ್ಲಿರಬೇಕು. ಮೈಸೂರು ಹುಲಿ ಅಂತಕ್ಕಂಥದ್ದು, ಆ ಬಿರುದು ಬಂದಿರತಕ್ಕಂಥದ್ದು ಸಾಮಾನ್ಯನಲ್ಲ. ಈಗಾಗಲೇ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ಟಿಪ್ಪು ಸುಲ್ತಾನ್ ಅವರಿಗೆ ಹುಲಿ, ಮೈಸೂರು ಹುಲಿ ಅಂತಕ್ಕಂಥ ಬಂದಿರತಕ್ಕಂಥದ್ದು ಕೇವಲ ಪ್ರಶಸ್ತಿ ಅಲ್ಲ. ಟಿಪ್ಪು ಸುಲ್ತಾನ್ ಮತ್ತು ಅವರ ಸೈನಿಕರು ದಟ್ಟ ಅರಣ್ಯದಲ್ಲಿ ಬೇಟೆಯಾಡಲು ಹೋದಾಗ ಟಿಪ್ಪು ಸುಲ್ತಾನ್ರ ಮೇಲೆ ಹುಲಿ ದಾಳಿ ಮಾಡುತ್ತೆ. ಆ ದಾಳಿ ಮಾಡಿದಾಗ ಅವರಿರ್ತಕ್ಕಂಥ ಖಡ್ಗ ಕೆಳಗೆ ಬೀಳುತ್ತೆ. ಭಯ ಪಡಂಗಿಲ್ಲ, ಸಾವಿಗೆ ಹೆದರಂಗಿಲ್ಲ, ಗಟ್ಟಿ ಗುಂಡಿಗೆಯಿಂದ ಹುಲಿಯನ್ನ ಬೇಟೆಯಾಡಿ ಇವತ್ತು ಮೈಸೂರು ಹುಲಿ ಅಂತಕ್ಕಂಥ ಬಿರುದನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಟಿಪ್ಪು ಸುಲ್ತಾನ್. ಹುಲಿಯನ್ನ ಬೇಟೆಯಾಡಿರ್ತಕ್ಕಂಥದ್ದು ಅದು ತನ್ನ ರಕ್ಷಣೆಗೋಸ್ಕರ, ತನ್ನ ಸ್ವಾಭಿಮಾನಕ್ಕೋಸ್ಕರ, ತನ್ನ ತಾಕತ್ತನ್ನು ತೋರಿಸಕ್ಕೋಸ್ಕರ ಹೊರತು ಪ್ರಾಣಿ ಹಿಂಸೆ ಮಾಡ್ತಕ್ಕಂಥದ್ದಲ್ಲ. ಅದರ ಜೊತೆಗೆ ಬ್ರಿಟಿಷರನ್ನ, ಬ್ರಿಟಿಷರ ಸೊಕ್ಕನ್ನ ನಾಲ್ಕು ಯುದ್ಧಗಳಲ್ಲಿ ಸೋಲಿಸಿ ಭಾರತಕ್ಕೆ ಸ್ವಾತಂತ್ರ್ಯ ಬೇಕಂತಕ್ಕಂಥ ಯುದ್ಧವನ್ನು ಸಾರಿರ್ತಕ್ಕಂಥದ್ದು ಟಿಪ್ಪು ಸುಲ್ತಾನ್. ಯಾರ ಭಾರತ ದೇಶದಲ್ಲಿ ಯಾವ ಜಾತಿ ವಿರುದ್ಧ ಯುದ್ಧ ಮಾಡಿಲ್ಲ, ಯಾವ ಧರ್ಮದ ವಿರುದ್ಧ ಯುದ್ಧ ಮಾಡಿಲ್ಲ. ಭಾರತಾಂಬೆಗೋಸ್ಕರ, ಭಾರತಾಂಬೆಯ ತಾಯಿಗೋಸ್ಕರ ಬ್ರಿಟಿಷರ ವಿರುದ್ಧ ತನ್ನ ಮಕ್ಕಳನ್ನ ಒತ್ತೆ ಇಟ್ಟು ಯುದ್ಧ ಮಾಡಿರ್ತಕ್ಕಂಥ ಶ್ರೇಷ್ಠ ಪುತ್ರ ಟಿಪ್ಪು ಸುಲ್ತಾನ್. ನಾವು ಹೆಮ್ಮೆ ಪಡಬೇಕು, ನಮ್ಮ ಭಾರತ ಮಾತೆಯ ವೀರಪುತ್ರ. ಅದರ ಜೊತೆಗೆ ಸರ್ವ ಸಮುದಾಯಗಳನ್ನ ಪ್ರೀತಿ ಮಾಡಿರ್ತಕ್ಕಂಥದ್ದು ಶೃಂಗೇರಿ ಮಠ. ಶೃಂಗೇರಿ ಮಠಕ್ಕೆ ದಾನ ಮಾಡಿರ್ತಕ್ಕಂಥದ್ದು, ಶೃಂಗೇರಿ ಮಠವನ್ನ ರಕ್ಷಣೆ ಮಾಡಿರ್ತಕ್ಕಂಥದ್ದು, ಅದೇ ನಮ್ಮ ಭಾರತದ ಹೆಮ್ಮೆಯ ಪುತ್ರ ಟಿಪ್ಪು ಸುಲ್ತಾನ್. ಅದು ದೇಶ ಪ್ರೇಮ, ಅದು ನಮ್ಮ ಸಾಮರಸ್ಯ. ಹಾಗಾಗಿ ಬಂಧುಗಳೇ, ನಮ್ಮ ಟಿಪ್ಪು ಸುಲ್ತಾನ್ ಅವರ ಜೀವನದ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳತಕ್ಕಂಥ ಮಾತನ್ನು ಹೇಳಿ ಒಂದೇ ಮಾತು ಲಾಸ್ಟ್ಗೆ, ವಿಶೇಷವಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಅಂಬಾಸಕರ್ ಸಾಹೇಬರು ಮಾತಾಡಿದ್ರು, ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ವೆಂಕಟಪ್ಪ ನಾಯಕ್ ಸರ್ ಮಾತಾಡಿದ್ರು, ಅಕ್ಬರ್ ಸಾಹೇಬ್ ಮಾತಾಡಿದ್ರು, ರಾಜ ಸುಭಾಷ್ ನಾಯಕ್ ಮಾತಾಡಿದ್ರು, ಕಾಯ್ದ ಗುರು ಮಾತಾಡಿದ್ರು. ಮಾನ್ವಿ ತಾಲೂಕಿನಲ್ಲಿ ಜಾತಿ, ಧರ್ಮ, ಭಾಷೆ ಎಲ್ಲವನ್ನು ಬದಿಗೊತ್ತಿ ಹಿಂದೂ ಮುಸ್ಲಿಂ ನಾವೆಲ್ಲರೂ ಒಂದೇ ಅಂತ ತೋರಿಸಿರ್ತಕ್ಕಂಥದ್ದು ಇದು ಮಾನವೀಯ ಶಾಂತಿಯ ಬೀಡು. ಬಹಳ ಖುಷಿ ಆಗುತ್ತೆ, ಬಹಳ ಸಂತೋಷ ಆಗುತ್ತೆ. ಯಾವುದಾಗಲಿ ಗಣೇಶ ಜಯಂತಿ ಆಗಿರಲಿ, ಯಾವುದೇ ಕಲ್ಮಠದ ಹಬ್ಬಗಳಾಗಿರ್ಲಿ, ಆ ನನ್ನ ಪ್ರೀತಿಯ ಮುಸ್ಲಿಂ ಬಂಧುಗಳ, ವಿಶೇಷವಾಗಿ ಟಿಪ್ಪು ಸುಲ್ತಾನ್ ಸಂಘದ ಪದಾಧಿಕಾರಿಗಳು ಹಾಲು, ಮಜ್ಜಿಗೆ, ಶರಬತ್ತು ನೀಡಿ ಆ ಪ್ರೀತಿಯನ್ನು ಕೊಡ್ತಕ್ಕಂಥ ಆ ಶಕ್ತಿ ಈ ನಮ್ಮ ಮಾನವಿಗಿದೆ. ಹಾಗಾಗಿ ಆ ಎಲ್ಲ ಪ್ರೀತಿಯನ್ನ ನಾವೆಲ್ಲರೂ ಒಂದಾಗಿ ಬದುಕೋಣ. ನಮ್ಮಲ್ಲಿ ಜಾತಿ ಏನಾಗಿರ್ಲಿ, ನಮ್ಮಲ್ಲಿ ಧರ್ಮ ಏನಾಗಿರ್ಲಿ, ನಮ್ಮ ನಮ್ಮ ಧರ್ಮಗಳನ್ನು ನಾವು ಗೌರವಿಸೋಣ, ನಮ್ಮ ನಮ್ಮ ಜಾತಿಯನ್ನು ಗೌರವಿಸೋಣ. ಆದ್ರೆ ಭಾರತ ದೇಶ ಅಂತ ಬಂದಾಗ ಮಾತ್ರ ನಾವೆಲ್ಲರೂ ಒಂದೇ ಅಂತಕ್ಕಂಥ ಶಕ್ತಿ ತೋರಿಸೋರ್ತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. Thank you.